ನಮಸ್ಕಾರ. ಸಾಕಷ್ಟು ಸಮಸ್ಯೆಗಳು ಯಾಕೆ ಬರ್ತಾವಪ್ಪ ಅಂದ್ರೆ ನಮ್ಮ ತಪ್ಪು ಅರ್ಥಗಳಿಂದ ಸಮಸ್ಯೆಗಳು ಉಂಟಾಗ್ತವೆ. ನಮ್ಮ ಸುತ್ತಮುತ್ತ ಇರೋರು ನಮ್ಗೆ ತಿಳಿಸ್ತಿರ್ತಾರೆ, ನಾವು ಅರ್ಥ ಮಾಡ್ಕೊಳ್ಳ. ಟೀಕೆಗಳಲ್ಲಿ ಅಡಗಿರುವ ಸತ್ಯವನ್ನು ನಾವು ಅರ್ಥ ಮಾಡ್ಕೊಂಡ್ರೆ ಸಾಕು. ನಮ್ಮನ್ನು ಟೀಕಿಸ್ತಿರ್ತಾರಲ್ಲ, ಅದರಲ್ಲಿ ಒಂದಿಷ್ಟು ಸತ್ಯ ಇರ್ತದೆ, ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಅಷ್ಟು ಅರ್ಥ ಮಾಡ್ಕೊಂಡೇವು ಅಂದ್ರೆ ನಾವು ಸಮಸ್ಯೆಗಳು ಎಷ್ಟೋ ದೂರ ಆಗಿರ್ತವೆ. ಒಂದಿಷ್ಟು ಸಮಸ್ಯೆಗಳು ಅವ್ರು ನಮಗೆ ಸೂಚನೆ ಕೊಡ್ತಿರ್ತಾರೆ ಟೀಕಿಸುವುದ್ರ ಮೂಲಕ, ಇಂಥಲ್ಲಿ ತಪ್ಪಾಗ್ಯದ ಅಂತೇಳಿ. ಅವ್ರ ಟೀಕೆಗೆ ನಾವು ಸಿಟ್ಟು ಮಾಡ್ಕೊತೀವಿ, ಸುಮ್ಮನೆ ಟೀಕಿಸ್ತಾನಲ್ಲ, ನಾ ಇಷ್ಟೆಲ್ಲ ಹೈರಾಣ ಕೆಲಸ ಮಾಡಿದ್ರು ಮತ್ತೆ ಇದ್ರಾಗ ಒಂದು ತಪ್ಪು ಕಂಡು ಹಿಡಿತಾನ ಅಂತ. ಅವರು ನಮ್ಮ ಮಾರ್ಗದರ್ಶಕರು, ನಮ್ಮನ್ನು ಪರ್ಫೆಕ್ಟ್ ಮಾಡಕತ್ತಾರ ಅವರು, ನಮ್ಮನ್ನು ಪರಿಣಿತರನ್ನಾಗಿ ಮಾಡಕತ್ತಾರ ಅವರು. ನಾವು ನಮ್ಮ ತಪ್ಪುಗಳನ್ನು ಅವರೆಲ್ಲ ಕೆಲಸ ಬಿಟ್ಟು ನಮ್ಮ ತಪ್ಪುಗಳನ್ನು ತಿದ್ದಾಕತ್ತಾರ. ನಾವು ತಿದ್ಕೊಂಡು ನಾವು ಪರಿಣಿತರಾಗ್ತಾ ಇದ್ದೀವಿ, ಅವ್ರಕ್ಕೆ ನಾವು ಮುಂದೆ ಹೊಂಟೀವಿ. ಮುಂದೆ ಹೋಗಕ್ಕೆ ಅವ್ರು ನಮ್ಗೆ ಸಹಾಯ ಮಾಡಕತ್ತಾರ ನಮ್ಮ ಜೀವನದಾಗ. ಟೀಕೆಗಳಲ್ಲಿ ಅಡಗಿರುವ ಸತ್ಯವನ್ನು ನಾವು ಕಂಡುಹಿಡಿಬೇಕು, ಅರ್ಥ ಮಾಡ್ಕೊಳ್ಬೇಕು. ಅರ್ಥ ಮಾಡ್ಕೊಂಡೇವಂದ್ರೆ ಅದೆಷ್ಟೋ ಸಮಸ್ಯೆಗಳು ಸರಿದು ಹೋಗಿಬಿಡ್ತಾವೆ ಜೀವನದಿಂದ. ಮತ್ತು ಪ್ರಶಂಸೆಯನ್ನು ಮಾಡ್ತಿರ್ತಾರೆ ಮಿತ್ರರು, ಅವರು ಇವರು ನಮ್ಮನ್ನು ಹೊಗಳ್ತಿರ್ತಾರೆ. ಹೊಗಳಿಕೆಯಲ್ಲಿರುವ ಮಿಥ್ಯವನ್ನು, ಸುಳ್ಳನ್ನು ನಾವು ಕಂಡುಹಿಡಿಬೇಕು. ಹೊಗಳಿಕೆಯಲ್ಲಿ ಬಹಳಷ್ಟು ಸುಳ್ಳು ಇರ್ತದೆ, ಸ್ವಲ್ಪ ಸತ್ಯ ಇರ್ತದೆ. ಆ ಹೊಗಳಿಕೆಯಲ್ಲಿನ ಸುಳ್ಳನ್ನು ನಾವು ಕಂಡುಕೊಂಡೇವು ಅಂದರೆ ನಮಗಿರ್ತಕ್ಕಂಥ ತಪ್ಪು ಕಲ್ಪನೆ, ಭ್ರಮೆ ಏನದಲ್ಲ, ಅದು ದೂರ ಆಗ್ತದೆ. ಆ ಭ್ರಮೆಯಿಂದ ನಾವು ತಪ್ಪುಗಳು ಮಾಡ್ತಿರ್ತೀವಿ. ಬೇರೆಯವ್ರು ನಮ್ಮನ್ನು ಹೊಗಳ್ತಿರ್ತಾರೆ, ಆ ಭ್ರಮೆಯಲ್ಲಿ ನಾವು ತಪ್ಪುಗಳನ್ನು ಮಾಡ್ತಿರ್ತೀವಿ. ಅದಕ್ಕೆ ಹೊಗಳಿಕೆಯಲ್ಲಿನ ಸುಳ್ಳುಗಳನ್ನು, ಮಿಥ್ಯೆಗಳನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಹೊಗಳ್ತಾರ, ಅವ್ರ ಎದುರು ಸ್ವೀಕರಿಸ್ದಂಗೆ ಮಾಡೋಣ, ಆದ್ರೆ ಅದರಲ್ಲಿ ಎಷ್ಟು ನಿಜ ಅದ, ಎಷ್ಟು ಸುಳ್ಳದ. ಹೊಗಳ್ಯಾರಂತೇಳಿ ಖುಷಿಯಾಗಿ ಮೈ ಮರೆಯೋದಲ್ಲ, ಮೈ ಮರ್ತೇವು ಸಮಸ್ಯೆಗಳ ಸುಳಿಯಲ್ಲಿ ಸಿಕ್ಬಿಡ್ತೀವಿ ಅಂತ ಅರ್ಥ. ಗ್ಯಾರಂಟಿ ಸಿಗ್ಬಿಡ್ತೀವಿ, ಅದು ಖಚಿತ. ಅದು ಸಮಸ್ಯೆಗಳ ಸುಳಿಯಲ್ಲಿ ಸಿಗ್ಬಿಡೋದು ಖಚಿತ. ಹೊಗಳಿಕೆಯಿಂದ ತೆಗ್ಗಿಗೆ ಬಿದ್ದೇ ಬಿಡ್ತೀವಿ, ಅನುಮಾನ ಬೇಡ. ಇನ್ನು ಟೀಕೆಯಲ್ಲಿನ ಸತ್ಯ ಕಂಡುಹಿಡ್ಲಿಕ್ಕಿಲ್ಲ, ನಡೀತದ ಅದು. ಹೊಗಳಿಕೆಯಲ್ಲಿನ ಸುಳ್ಳು ಮಾತ್ರ ಕಂಡುಹಿಡಿಲೇಬೇಕು. ಇಲ್ಲಾಂದ್ರೆ ಸಮಸ್ಯೆಯ ಸುಳಿಯಲ್ಲಿ ಸಿಕ್ಕಾಕೊಂಡ್ಬಿಡ್ತೀವಿ.
ಸಿಕ್ಕಾಕೋಬಾರ್ದು ಅಂದ್ರೆ ನಾವು ಕಂಡುಹಿಡ್ಕೋಬೇಕು, ಹೊಗಳಿಕೆಯಲ್ಲಿನ ಸುಳ್ಳನ್ನು ಕಂಡುಹಿಡಿಬೇಕು. ಇವೆರಡನ್ನು ನಾವು ಸರಿಯಾಗಿ ಅರ್ಥ ಮಾಡ್ಕೊಂಡೇವು ಅಂದ್ರೆ, ಈ ಎರಡು ವಿಚಾರಗಳನ್ನು ನಾವು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಟೀಕೆಯಲ್ಲಿನ ಸತ್ಯ, ಹೊಗಳಿಕೆಯಲ್ಲಿನ ಸುಳ್ಳು, ಇವೆರಡನ್ನು ನಾವು ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು. ಮಾಡ್ಕೊಂಡೇವು ಅಂದ್ರೆ ಬಹುಶಃ ನಮ್ಮ ಜೀವನದಲ್ಲಿ ಬರ್ತಕ್ಕಂಥ ಒಂದು ಅರ್ಧದಷ್ಟು ಸಮಸ್ಯೆಗಳು ಬರಲವು, ಬಿಟ್ಟೋತು. ಸಮಸ್ಯೆಗಳು ಉಂಟಾಗೋದೇ ನಮ್ಮ ತಪ್ಪು ಕಲ್ಪನೆಗಳಿಂದ. ಟೀಕೆಗಳಲ್ಲಿ ಸತ್ಯ ಅಡಿಗೆ ಅದ, ಹೊಗಳಿಕೆಯಲ್ಲಿ ಸುಳ್ಳು ಅಡಿಗೆ ಅದ. ಅಡಗಿರುವ ಸುಳ್ಳು, ಅಡಗಿರುವ ಸತ್ಯವನ್ನು ನಾವು ನಮ್ಮ ಎದುರು ತರಬೇಕು. ತಂದೆವಂದ್ರೆ ಸರಿ ಆಗ್ತದೆ, ಇಲ್ಲಾಂದ್ರೆ ಇಲ್ಲ. ನಮಗೆ ಬೇಕಾದವರು ನಮ್ಮ ತಪ್ಪುಗಳನ್ನು ಮುಚ್ಚಿ ಬರೀ ಹೊಗಳ್ತಿರ್ತಾರೆ. ಬೇಕಾದವರು ಎಂಥೋ ಇದೇನು ದೊಡ್ಡ ಮಾತನ್ನು, ಯಾರು ಮಾಡ್ಲಾರ್ದು ಮಾಡಿದ್ದಾನೆ ತಪ್ಪು ಅಂತ ಹೇಳಲ್ಲ ಅವರು, ಯಾರು ಮಾಡ್ಲಾರ್ದು ಮಾಡಿದ್ದಾನೆ, ಏನು ದೊಡ್ಡದಲ್ಲ ತಗೋ, ಇದೇನು ದೊಡ್ಡದಲ್ಲ, ಧೈರ್ಯ ಕೊಡ್ತಾರೆ ಸುಮ್ಮನೆ. ಆದ್ರೆ ನಾವು ಅರ್ಥ ಮಾಡ್ಕೋಬೇಕು, ಇಲ್ಲ ತಪ್ಪಾಗ್ಯದ ಅಂದ್ರೆ ಅದನ್ನು ಮುಂದೆ ಆಗಲಾರ್ದಂಗೆ ನೋಡ್ಕೋಬೇಕು. ಅವ್ರು ಸುಮ್ಮ ಸುಮ್ಮನೆ ಹೊಗಳ್ತಿರ್ತಾರೆ ಕೆಲವೊಂದು ಸರಿ, ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಇಷ್ಟು ಸಾಮರ್ಥ್ಯ ಎಲ್ಲ ಸುಮ್ಮನೆ ಹೇಳಕತ್ತಾರೆ. ಸುಮ್ಮನೆ ಹೋಗಿ ನಾನು ಕುಸ್ತಿ ಹಿಡಿದ್ನಂದ್ರೆ ಅಲ್ಲಿ ಸೋಲ್ತೀನಿ ನಾನು, ಏ ಭಾರಿ ಇದ್ದಿದ್ದು ದೋಸ್ತ, ಅವನಿಗೇನು ಎತ್ತಿ ಒಗಿತಿದ್ದು ಹೋಗು ಅಂತಂತಾರೆ. ಕುಸ್ತಿ ಆ ಕಡೆ ಕಳಿಸ್ಬಿಡ್ತಾರೆ ನಮ್ಮನ್ನು ಹೊಗಳಿ ಹೊಗಳಿ. ಕುಸ್ತಿ ಆ ಕಡೆ ಇಳಿದು ನಮ್ಮ ಅವ್ರು ಹೊಗಳೋದು ನಂಬಿ ನಾವು ಇಳಿದೇವು ಅಂದ್ರೆ ನಮ್ಮ ಶಕ್ತಿ ನಮ್ಗೆ ಗೊತ್ತಿರ್ತವೆ, ಎದುರಾಳಿಯ ಶಕ್ತಿ ನಮ್ಗೆ ಗೊತ್ತಿರ್ತದೆ. ಇವ್ರು ಹೊಗಳಿಕೆ ಮಾತು ಕೇಳಿ ಒಂದು ಧೈರ್ಯ ಮಾಡಿ ಇಳಿದಿರ್ತೀವಿ, ನಾವು ಎತ್ತಿ ಒಗೆಯಲ್ಲ, ಅವ ಎತ್ತಿ ಒಗಿತಾನೆ ನಮಗೆ, ಸೋಲಾಗ್ತದೆ. ಹೊಗಳಿಕೆ. ಅದಕ್ಕೆ ನಮ್ಮ ಅಣ್ಣ ಬಸವಣ್ಣನವ್ರು ಹೇಳೇ ಬಿಟ್ಟಿರ್ತಾರೆ, ಹೊನ್ನ ಶೂಲ ಅನ್ನೋ ಮಾತು. ಅದು ಬಂಗಾರದ ಕುಣಿಕೆ ಅದು ನಮಗೆ. ಏನಾಗ್ತದೆ ಅದು ಹೊಗಳಿಕೆ ಅನ್ನೋದು. ಅದಕ್ಕೆ ಹೊಗಳಿಕೆಯಲ್ಲಿ ಅಡಗಿರ್ತಕ್ಕಂಥ ಸುಳ್ಳನ್ನು ನಾವು ಗುರುತಿಸುವುದು ಕಲಿಬೇಕು, ಟೀಕೆಗಳಲ್ಲಿ ಅಡಗಿರುವಂಥ ಸತ್ಯವನ್ನು ಗುರುತಿಸುವುದು ನಾವು ಕಲಿಬೇಕು. ಇವೆರಡೂ ಕಲಿತೇವಂದ್ರೆ ಜೀವನದ ಅದೆಷ್ಟೋ ಸಮಸ್ಯೆಗಳು ದೂರ ಆಗಿಬಿಡ್ತಾವೆ, ಭಾಳಷ್ಟು ಸಮಸ್ಯೆಗಳು ದೂರ ಆಗ್ತಾವೆ. ಇವು ಎರಡು ತಪ್ಪು ಗ್ರಹಿಕೆಗಳಲ್ಲೇ ಅದೆಷ್ಟೋ ಸಮಸ್ಯೆಗಳು ನಮ್ಗೆ ಬಂದು ಸೇರಕತ್ತಾವ.
ತಪ್ಪು ಗ್ರಹಿಕೆಗಳಲ್ಲೇ ಸಮಸ್ಯೆಗಳಿಗೆ ನಾವು ಸಿಕ್ಕಾಕೊಳ್ತಾ ಇದ್ದೀವಿ. ಸಮಸ್ಯೆಗಳಿಗೆ ಸಿಕ್ಕಾಕೋಬಾರ್ದು ಅಂದ್ರೆ ಇದನ್ನು ನಾವು ಸರಿಯಾಗಿ ಅರ್ಥ ಮಾಡ್ಕೊಳ್ಳೋದು ಕಲಿಬೇಕು. ಕಲಿತೇವಂದ್ರೆ ಸರಿಯಾಗಿಬಿಡ್ತದೆ. ಬೇಕಾದವರು ಹೊಗಳ್ತಿರ್ತಾರೆ, ಬ್ಯಾಡದವರು ಟೀಕೆ ಮಾಡ್ತಿರ್ತಾರೆ. ಬ್ಯಾಡದವರು ಟೀಕೆಯಲ್ಲಿ ಕೂಡ ಒಂದಿಷ್ಟು ಸತ್ಯ ಇರ್ತದೆ. ಸುಮ್ಮ ಸುಮ್ಮನೆ ಟೀಕೆ ಮಾಡಲ್ಲ. ಅವ್ರ ಟೀಕೆಯಲ್ಲಿನೂ ಒಂದು 10%ರಷ್ಟೇ ಆ ಸತ್ಯ ಅಡಗಿರ್ತದೆ. ಆ ಸತ್ಯವನ್ನು ನಾವು ಕಾಣ್ಕೋಬೇಕು, ಕಾಣ್ಕೊಂಡು ಸರಿ ಮಾಡ್ಕೊಂಡು ಹೋಗೋದದ ಇಲ್ಲಿ ಅಂತೇವಂದ್ರೆ ಅವರೇ ನಮ್ಮ ಗುರುಗಳು, ಮಾರ್ಗದರ್ಶನಕರು ಆಗ್ತಾರೆ. ಇವ್ರು ಹೊಗಳೋರಾಗಲ್ಲ, ಟೀಕೆ ಮಾಡೋರೇ ನಮ್ಮ ಗುರುಗಳಾಗ್ತಾರೆ. ಅವರೇ ನಮಗೆ ನಿಜವಾದ ಮಾರ್ಗದರ್ಶಕರಾಗ್ತಾರೆ. ಸರಿಯಾಗಿ ನಾವು ಬಳಸ್ಕೋಬೇಕು ಅವರನ್ನು ಅಷ್ಟೇ. ನಾವು ಸುಮ್ಮನೆ ಅವ್ರ ಮೇಲೆ ಸಿಟ್ಟು ಮಾಡ್ಕೊಂಡು ತಪ್ಪು ಮಾಡ್ತೀವಿ. ಅವರನ್ನು ಸರಿಯಾಗಿ ನಾವು ಬಳಸ್ಕೋಬೇಕು. ನಮ್ಮ ಏಳಿಗೆಗಾಗಿ ಅವರು ಏಣಿಯ ಮೆಟ್ಟಿಲಿದ್ದಂತೆ. ನಾವು ಮ್ಯಾಗೇರಕ್ಕೆ ಅವ್ರು ಸಹಾಯ ಮಾಡ್ತಾರೆ, ನಾವು ಅರ್ಥ ಮಾಡ್ಕೊಲ್ಲಾಗಿವಿ ಅಷ್ಟೇ. ಧನ್ಯವಾದಗಳು.